ಹರೇ ಶ್ರೀನಿವಾಸ. ಈ ದಿವಸ ನವರಾತ್ರಿಯ ಶರನ್ನವರಾತ್ರಿಯ ಮೊದಲನೆಯ ದಿವಸ. ಈ ಶರನ್ನವರಾತ್ರಿಯ ಮೊದಲನೇ ದಿವಸ ನಾವು ಅಧ್ಯಕ್ಷರಾದಂಥ ಸಾವಿತ್ರಮ್ಮ ಅವರ ಮನೆಯಲ್ಲಿ ಹಾಗೂ ನಮ್ಮ ಮುಖ್ಯ ಅಧ್ಯಕ್ಷರಾದಂಥ ಶ್ರೀಮತಿ ರಮಾ ಸಿರಸಿ ಹಾಗೂ ಉಪಾಧ್ಯಕ್ಷರಾದಂಥ ವಾಣಿಯವರು ಕೂಡ ಇಲ್ಲಿದ್ದಾರೆ. ಇವರೆಲ್ಲರ ಉಪಸ್ಥಿತಿಯಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ದೀಪ ಹಚ್ಚುವ ಕಾರ್ಯಕ್ರಮ ಇಂದ ಸ್ಟಾರ್ಟ್ ಆಗ್ತದೆ. ಇದು ಕಾರ್ಯಕ್ರಮ ದೀಪ ಹಚ್ ಬೆಳಗಿಸುವ ಕಾರ್ಯಕ್ರಮ. ರಮಾ ಸಿರಸಿ ಹಾಗೂ ವಾಣಿಯವರು, ಎಲ್ಲ ಭಜನಾ ಮಂಡಳಿ ಸದಸ್ಯರು ಕೂಡ ಇಲ್ಲಿ ಒಳಗೊಂಡಿದ್ದಾರೆ. ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು ಹಾಗೂ ಒಂದು ಚಿಕ್ಕ ಕಾರ್ಯಕ್ರಮ ಹಾಗೂ ಭಜನೆ ಕಾರ್ಯಕ್ರಮ ಕೂಡ ಇರುತ್ತದೆ. ಮತ್ತು ಗುರುವಂದನಾ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡಬಹುದು. ಹರೇ ಶ್ರೀನಿವಾಸ.
ಇನ್ನು ಹೀಗೆ ರೌಂಡ್ ಬರಬೇಕು.
ನೀ ಕಾಣ್ತೀರಮ್ಮ.
ಸ್ಟಾರ್ಟ್ ಮಾಡ್ದೆ. ಹಾಂ.
ಶರನ್ನವರಾತ್ರಿಯ ಶುಭ ಸಂದರ್ಭದಲ್ಲಿ ದೀಪ ಹಚ್ಚುವ ಕಾರ್ಯಕ್ರಮದೊಂದಿಗೆ ನಮ್ಮ ಈ ಕಾರ್ಯಕ್ರಮ ಶುರು ಆಗ್ತದೆ.
ಎದ್ದು ಗಿರಿಗೆ ಬಂದು ಬೇಗ ಸೇರಿದ. ಏನು ಕಷ್ಟ ಇಲ್ಲಿ ಹೀಗೆ ಯಾವ ಪಾಪಿ ಮಾಡಿದ? ಕೂಡಿ ಮಾತನಾಡಿದನು. ಇರುವುದಕ್ಕೆ ಸ್ಥಳವು ಎನಗೆ ಏರ್ಪಾಡಾಗಬೇಕೆಂದ. ನೂರು ಪಾದ ಭೂಮಿ ಕೊಟ್ಟರೆ ಮೊದಲು ಪೂಜೆ ನಿಮಗೆಂದ. ಪಾಕ ಪಕ್ವ ಮಾಡುವುದಕ್ಕೆ ಆಕೆ ಬಕುಳೆ ಬಂದಳು. ಬಾನ ಕೋಟಿ ಶೇಷನೀಗ ಬೇಟೆಯಾಡ ಹೊರಟನು. ಮಂಡೆ ಬಾಚಿದೊಂಡೆ ಕಟ್ಟಿ ಪೀತಾಂಬರವ ಹೊದ್ದನು. ತಾಳು ಕತ್ತಿ ಉಡಿಯ ಸಿಕ್ಕಿ ಜೋಡು ಕಾಲಲ್ಲಿ ಮೆಟ್ಟಿದ. ಕರದಿ ವೀಳ್ಯವ ಕನಕಭೂಷಣವಾದ ತೊಡಿಗೆ ಕಮಲನಾಭ ತೊಟ್ಟನು. ಕನಕಭೂಷಣವಾದ ಕುದುರೆ ಕಮಲನಾಭ ಏರಿದ. ಕರಿಯ ಹಿಂದೆ ಹರಿಯುಗನನು.
ಶೋಭಾನವೇ ಶ್ರೀ ಅರಸ ವೆಂಕಟರಾಯಗೆ. ಸತ್ಯಭಾಮೆಯು ನೀಳಭದ್ರೆ ಕಾಳಿಂದಿಯು ಮಿತ್ರವಿಂದೆಯು ಲಕ್ಷಣ ಜಾಂಬವತಿ ಮತ್ತೆ ಅಸೋಳ ಸಸಿರ ಕಣ್ಣಿಕೆಯರ ಪ್ರತ್ಯಕ್ಷವಾಳಿ ಕಲ್ಯಾಣನಿಗೆ ಶೋಭಾನ
ಶೋಭಾನವೇ ಶ್ರೀ ಅರಸ ವೆಂಕಟರಾಯಗೆ.
ಪದುಮಾವತಿ ಪ್ರಿಯ ಶ್ರೀನಿವಾಸಗೆ ಶೋಭಾನ ಶೋಭಾನವೇ ಶ್ರೀ ಅರಸು ವೆಂಕಟರಾಯಗೆ ಶೋಭಾನ ಶೋಭಾನವೇ ಶ್ರೀ ಅರಸ ವೆಂಕಟರಾಯಗೆ.
ಬೇಟೆಗೆ ಹೊರಟವಗೆ ಸರಸಿ ಸಾಕ್ಷಿಯಳ ಕಂಡವಗೆ ಮರುಳಾಟದಿತ ಪರವಶನಾಗುತ ಕೊರವಿವೇಶ ವಿಧವಗೆ ಮಂಗಳಂ ಜಯ ಮಂಗಳಂ.
ಗಗನರಾಜಪುರ
ಹೋದವಗೆ ಬಗೆ ಬಗೆ ನುಡಿಗಳ ನುಡಿದವಗೆ ಅಗವಾಸಿಗೆ ತನ್ನ ಮಗಳನ್ನು ಕೊಡುವೆ ಎಂದು ಗಗನರಾಜನ ಸತಿ ಹೇಳ್ದವಗೆ ಮಂಗಳಂ ಜಯ ಮಂಗಳಂ. ಕಾರ್ಯತ ಮಾಡಿದಗೆ ಇನ್ನೊಬ್ಬರ ಹೆಸರೇಳ್ದವಗೆ ಮುನ್ನ ಮದುವೆಯು ನಿಶ್ಚಯವ ತನ್ನ ಬಳಗ ಕರಿಸಿದಗೆ ಮಂಗಳಂ ಜಯ ಮಂಗಳಂ.
ಆಗಿರಲು ಎತ್ತಿ
ನಿಬ್ಬಣ ಹೊರಟವಗೆ ನಿತ್ಯ ತೃಪ್ತನಾಗಿರುವವಗೆ ಉತ್ತರಾಣಿ
ವಾಗರನುಂಡು
ತೃಪ್ತನಾಗಿ ತೇಗಿರುವವಗೆ ಮಂಗಳಂ ಜಯ ಮಂಗಳಂ.
ಬದಗಿ ಮುಹೂರ್ತಕ್ಕೆ
ಬಂದವಗೆ ಸದಯ ಹೃದಯನಾಗಿರುವವಗೆ ಮುದದಿಂದಲೇ ಶ್ರೀ ಪದ್ಮಾವತಿಯಳ ಮದುವೆ ಮಂಗಳಂ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ಯೋಗ ಶುಭ ಯೋಗ ಇಂದಿನ ಕರಣ ಶುಭ ಕರಣ ಇಂದಿನ ಕರಣ ಶುಭ ಕರಣ ಇಂದಿನ ಕರಣ ಶುಭ ಕರಣ ಇಂದು ಶ್ರೀ ಪುರಂದರ ವಿಠಲ ರಾಯನ ಇಂದು ಶ್ರೀ ಪುರಂದರ ವಿಠಲ ರಾಯನ ಪಾಡಿದ ದಿನವೇ ಶುಭ ದಿನವೋ ಪಾಡಿದ ದಿನವೇ ಶುಭ ದಿನವೋ ಪಾಡಿದ ದಿನವೇ ಶುಭ ದಿನವೋ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವ ಕರೋಮಿ ಯದ್ಯತ್ ಸಕಲ ಪರಸ್ಮೈ ನಾರಾಯಯಾಮಿ ನಾರಾಯಣಾಯೇತಿ ಸಮರ್ಪಯಾಮಿ.
ಹರಿ ಸರ್ವೋತ್ತಮ.
ವೈ ಜೀವೋತ್ತಮ.
ಹರಿ ಸರ್ವೋತ್ತಮ.
ವೈ ಜೀವೋತ್ತಮ.
ಹರಿಯೇ ಸರ್ವೋತ್ತಮ.
ವೈವೇ ಜೀವೋತ್ತಮ.
ಕೃಷ್ಣ ಇಟ್ಟು
ಕೃಷ್ಣ ಕೃಷ್ಣ ಇಟ್ಟು ಒಂದು ಚಿಕ್ಕ ಕೃಷ್ಣ ಇಟ್ಟು ಅದರಲ್ಲಿ ಅದನ್ನು ಕೊಡ್ತಾನೆ. ದಾನ ದಾನ ಕೊಡೋದು ಹಂಗೆ.
ಇಲ್ಲ, ಏನೋ ಮಾಡ್ತಾ ಇಲ್ಲ.
ಇಲ್ಲದ್ರೆ ತರವಾಗ್ಲೇನೆ ಒಂದು ಕೃಷ್ಣ ತುಳಸಿ ಶ್ರೀ ತುಳಸಿ ಎರಡು ಇರುವಂಥ ಒಂದು ಪಾಟಲ್ಲಿ ಕೊಡ್ತಾರೆ.
ಶ್ರುತಿ, ಒಂದು ನಿಮಿಷ ಅವ್ರು ಫೋನ್ ಮಾಡಿ. ಶ್ರೀ ಗುರುಭ್ಯೋ ನಮಃ. ಇವತ್ತು ಪ್ರತಿ ವರ್ಷದಂಗೆ ನವರಾತ್ರಿ ದಿನ first day or second day, depending upon the convenience, ನಾವು ಆ, ಶ್ರೀ ಲಕ್ಷ್ಮೀ ಹಯಗ್ರೀವ ಭಜನಾ ಮಂಡಳಿದು ವಾರ್ಷಿಕೋತ್ಸವನ ನಾವು ಪ್ರತಿ ವರ್ಷ ನಾವು ಮಾಡ್ಕೊಂಡು ಬರ್ತಾ ಇದ್ವಿ.
ಗುರುವಂದನ. ಗುರುವಂದನ.
ಇವತ್ತಿಂದು ಇನ್ನೊಂದು ಮುಖ್ಯ ಅಂಶ ಏನು ಅಂದರೆ, ನಮ್ಮ ಗುರುಗಳು ಶ್ರೀಮತಿ Shobha Kulkarni ಅವ್ರಿಗೆ ಗುರುವಂದನಾನು ನಾವು ಮಾಡ್ತಾ ಇದ್ವಿ. ಆ್ಯಂಡ್ ಅವ್ರು ಎಷ್ಟು ಹೇಳ್ಕೊಟ್ಟಿದ್ದಾರೆ ಅಂದರೆ I can't tell you. ತುಂಬ ಹೇಳ್ಕೊಟ್ಟಿದ್ದಾರೆ. ಅವ್ರಿಗೆ ಜ್ಞಾಪಕ ಇದೆಯೋ ಇಲ್ಲೋ ಅದು ನಮ್ಗೆ ಗೊತ್ತಿಲ್ಲ. ಆ್ಯಂಡ್ ತುಂಬ ಹಾರ್ಡ್ ವರ್ಕ್ ಮಾಡಿ ನಮ್ಮನ್ನೆಲ್ಲ ಇಷ್ಟು ತಯಾರಿ ಮಾಡಿದ್ದಾರೆ. ಪ್ರತಿ ವರ್ಷ ನಾವೆಲ್ಲ ನಾವು ಹೋದರೆ ಅವ್ರು ಹೇಳ್ತಾರೆ, ಏನಪ್ಪ ಒಂದೊಂದು ಸಲ ಒಂದೊಂದು ಹೊಸ ಹಾಡುಗಳು ಹೇಳ್ತೀರಾ ಅಂತ ಹೇಳ್ತೀರಾ. That credit goes to ನಮ್ಮ ಗುರುಗಳು, ನಮ್ಮ Shrimati Shobha Kulkarni. Give a big hand. Thank you. ಇವ್ರಿಗೆ ಹಾಗೆ ದೇವ್ರ ಶಕ್ತಿನ ಆರೋಗ್ಯನ ಕೊಟ್ಟು ನಮ್ಗಳನ್ನ ತಯಾರಿ ಮಾಡಲಿ ಅಂತ ನಾನು ದೇವ್ರನ್ನ, ಶ್ರೀ ಹೈವಾಯು ಗುರುಗಳನ್ನ ನಾನು ಬೇಡ್ಕೋತೀನಿ. ಇದೆಲ್ಲ ಇವತ್ತಿಂದು ಕಾರ್ಯಕ್ರಮದ್ದು ಮೇನ್ ಪರ್ಸನ್ ನಮ್ಮ ಸಾವಿತ್ರಮ್ಮ.
ಹರೇ ಶ್ರೀ
ಅವ್ರ ಮನೆಯಲ್ಲೇ ಮಾಡ್ತಿರೋದು. ಅವ್ರದ್ದೇ ಇವತ್ತು ಸೇವಾಕರ್ತರು. ಇವತ್ತಿನ ಸೇವಾಕರ್ತರು ನಮ್ಮ Savitramma Sheshagiri Rao. Give a big hand. Cut ಮಾಡೀಗ.
ಹರೇ ಶ್ರೀನಿವಾಸ. ನಾವು ಈ ಶ್ರೀ ಲಕ್ಷ್ಮೀ ಹಯಗ್ರೀವ ಸಂಘ ಸ್ಟಾರ್ಟ್ ಮಾಡಿದಾಗಿಂದ ನಮ್ಮ ಗುರುಗಳಾದ ಶ್ರೀಮತಿ ಶೋಭಾ ಕುಲಕರ್ಣಿಯವರ ಮಾರ್ಗದರ್ಶನದಲ್ಲಿ ನಾವು ಸಾಕಷ್ಟು ಕೃತಿಗಳನ್ನ ಕಲ್ತಿದ್ದೀವಿ. ಅವರ ಜ್ಞಾನ ಅಂತೂ ಅಪಾರವಾದ ಜ್ಞಾನ. ಅವ್ರ ಯೂಟ್ಯೂಬ್ ವಿಡಿಯೋಸ್ ಎಲ್ಲ ನೋಡೇ ಇರ್ತೀರ ಎಲ್ಲರೂ. ಅದನ್ನ ನಾವು ನೋಡಿ ಎಷ್ಟೋ ಜ್ಞಾನನ ನಾವು ಪಡ್ಕೋತಾ ಇದ್ದೀವಿ. ಬಟ್ ಹಾಡಿನ ವಿಷಯದಲ್ಲೂ ಅವ್ರದ್ದು ಅಷ್ಟೇ ಶ್ರದ್ಧೆ ಶ್ರದ್ಧೆ ಮತ್ತು ಅವ್ರದ್ದು ಆಸಕ್ತಿ ತುಂಬ ಅನನ್ಯವಾಗಿದೆ. ಎಲ್ಲ ಹಾಡುಗಳನ್ನ ಅತ್ಯಂತ ಆಸಕ್ತಿಯಿಂದ ಕೇಳಿ ಅದನ್ನ ಪೂರ್ತಿ ಕಂಠಸ್ಥ ಮಾಡ್ಕೊಂಡಿರ್ತಾರೆ. ಸೊ ಅವರು ಸಾಕಷ್ಟು ಸತಿ ಹಾಡಿರ್ತಾರೆ ಮನೆಯಲ್ಲಿ. ಆ ರೀತಿಯಾಗಿ ನಮ್ಗೆಲ್ಲರಿಗೂ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನಾವು ಸಾಕಷ್ಟು ಮಠಗಳಲ್ಲಿ ಆರಾಧನೆಗಳಲ್ಲಿ ಅವ್ರು ಹೇಳ್ಕೊಟ್ಟಿರೋ ಹಾಡೆಲ್ಲ ಹೇಳಿದ್ದೀವಿ. ಅವ್ರಿಗೆ ನಾನು ಚಿಕ್ಕವಳು, ಅವ್ರ ಆಶೀರ್ವಾದಗಳು ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಹರೇ.
ಮಾಡ್ಲಾ? ಹರೇ ಶ್ರೀನಿವಾಸ. ಲಕ್ಷ್ಮೀ ಹಯಗ್ರೀವ ಮಂಡಳಿ ಶುರುವಾಗಿ ಭಾಳ ವರ್ಷಗಳಾಗಿದೆ. ಬಟ್ ನಾನು ತುಂಬ ಚಿಕ್ಕ ಮಗು ಅಂತ ಯಾ ಅದೇ ಅದೇ ಇದಕ್ಕೆ ಸೇರಿ ನಾನು ತುಂಬ ಏನೂ ಗೊತ್ತಿಲ್ಲ, ನಾಲ್ಕೈದು ವರ್ಷದಿಂದ ಬರ್ತಾಯಿದ್ದೀನಿ. ಆದ್ದರಿಂದ ಇವರು ಶೋಭಾ ಮೇಡಮು ಮತ್ತು ಸಾವಿತ್ರಮ್ಮ ಮೇಡ ಅವರು, ಆಮೇಲೆ ರಮಾ ಮೇಡಮು, ವಾಣಿ ಇವರೆಲ್ಲ ಫೌಂಡರ್ಸ್. ಇವರೆಲ್ಲ ತುಂಬ ಅದನ್ನು ನಮ್ಮ ಇದನ್ನು ಬೆಳೆಸಬೇಕು ಅನ್ನೋ ಆಸೆ ತುಂಬ ಇದೆ ಎಲ್ಲರಿಗೂ. ಆ ಮಂಡಳಿನ ಹಾಗೆ ಬೆಳೆಸ್ಕೊಂಡು ಹೋಗಬೇಕು. ಮತ್ತು ಈ ನ್ಯೂ ಕಮರ್ಸ್ ಎಲ್ಲ ಹಾಗೆ ಪ್ರೋತ್ಸಾಹ ಕೊಟ್ಕೊಂಡು ನೀವೆಲ್ಲ ತುಂಬ, ಅವ್ರ ವಯಸ್ಸಾಗ್ತಾ ಇದೆ, ನಮಗೆಲ್ಲ ಬರೋಕ್ಕೆ ಕಷ್ಟ ಆಗುತ್ತೆ. ಆದರೆ ನೀವು ಅದೇ ಥರ ಉತ್ಸಾಹದಿಂದ ಈ ಮಂಡಳಿನ ಇನ್ನೂ ಜಾಸ್ತಿ ಜಾಸ್ತಿ ಬೆಳೆಸಿ ನಮ್ಮ ಹಯಗ್ರೀವ ಮಂಡಳಿ ಅಂದರೆ ತುಂಬ ಫೇಮಸ್ ಆಗಬೇಕು ನನಗೆ ಆಸೆ ಇದೆ. ನನ್ನ ಕೈಲಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಯಂಗ್ಸ್ಟರ್ಸ್ ಎಲ್ಲ ಇದನ್ನು ತುಂಬ ಶ್ರದ್ಧೆಯಿಂದ ಮುಂದುವರ್ಸ್ಕೊಂಡು ಹೋಗಬೇಕು.
ಎಕ್ಸಾಕ್ಟ್ಲಿ.
ಫೌಂಡರ್ಸ್ ಅವ್ರು ಹಾಕ್ಕೊಟ್ಟಿದ್ದಾರೆ, ಫೌಂಡೇಶನ್ ಹಾಕಿದ್ದಾರೆ, ಬಿಲ್ಡಿಂಗು ಕಟ್ಟಿದ್ದಾರೆ. ಆದರೆ ನಾವೆಲ್ಲನೂ ಅದನ್ನು ಬೆಳೆಸೋದು ನಮ್ಮ ಎಲ್ರಿಗೂ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ವಾರಕ್ಕೊಂದ್ಸತಿ ಅಥವಾ ಹದಿನೈದು ದಿವ್ಸಕ್ಕೊಂದ್ಸತಿ ಯಾರು ಬಂದು ಭಜನೆ ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಸತಿ ರಾಯರ ಆರಾಧನೆಗೆ ತುಂಬ ಚೆನ್ನಾಗಿ ಬಂತು ಭಜನೆಗಳೆಲ್ಲ.
ಇವರು ಶೋಭಾ ಕರೆಕ್ಟ್ ಮೇಡಮ್ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ರು. ಎಲ್ಲರೂ ತುಂಬ ಖುಷಿಪಟ್ಟರು. ಈ ಸತಿ ಹಾಡುಗಳೆಲ್ಲ ವಿಶೇಷವಾಗಿತ್ತು, ತುಂಬ ಖುಷಿ ಆಯಿತು. ಅವರು ಮಾರ್ಗದರ್ಶನದಲ್ಲಿ ನಾವು ಇನ್ನೂ ಮುಂದುವರಿಬೇಕು, ಇನ್ನೂ ದೊಡ್ಡದಾಗಿ ಆಗಬೇಕು ನಮ್ಮ ಮಂಡಳಿ ಅನ್ನೋದು ನನ್ನ ಅಭಿಪ್ರಾಯ, ಆಸೆ ಕೂಡ. ಅದೇ ಥರ ನೀವು ಸ್ವಲ್ಪ ಎಲ್ಲರೂ ಸಹಕಾರ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ನಮ್ಮ ಹಯಗ್ರೀವ ಮಂಡಳಿ. ಇದಕ್ಕೆಲ್ಲ ಜಾಗ ಕೊಟ್ಟು ಸಹಕಾರ ಕೊಟ್ಟಿರೋದು ನಮ್ಮ ಸಾವಿತ್ರಮ್ಮ ಅಮ್ಮ ಅವರು. ಅದರಿಂದ ಅವರಿಗೆ ತುಂಬ ವಿಶೇಷವಾಗಿ ಹೇಳಬೇಕು ನಾವು. ಅಷ್ಟೇ ನಾನು ಹೇಳೋಕ್ಕಾಗೋದು. ಹರೇ ಶ್ರೀನಿವಾಸ.
ಅದು ಅಂಕಲ್ಗೆ ಅವ್ರಿಗೆ ಕೊಡ್ತಾರೆ.
ಇರಲಿ ಇರಲಿ ಇರಲಿ, ಅಲ್ಲೇ ಇರಲಿ.
ಬರ್ತೀನಿ ನಾನು, ಅವ್ರು ಬಂದು ನಿಂತ್ಕೊಂಡ್ಬಿಟ್ಟಿದ್ದಾರೆ.
ಆರನ್ ಹೊಡಿತಾರೆ ಬಂದಿದ್ದಾರಾ?
ಇದು ಯಾರು?
ಇನ್ನೊಂದು ತಟ್ಟೆ ಇರೋದು ಅಂಕಲ್ಗೆ.
ನೀವು ಕೊಡ್ತೀರಾ? ಕೊಡಿ.
ಇಲ್ಲ, ಇದೆ ಅಲ್ಲಿ ದೀಪ.
ಇಲ್ಲ ಇಲ್ಲ, ಒಳಗಿಲ್ಲ.
ಇದು ಓಪನ್ ಮಾಡಿ ತೋರಿಸು.
ವಾವ್, ಚೆನ್ನಾಗಿದೆ. ಉಲ್ಟಾ.
ಉಲ್ಟಾ ಉಲ್ಟಾ. ಇದು ಸಾವಿತ್ರಮ್ಮನ ಕಡೆಯಿಂದ ಸ್ಪೆಷಲ್ ಗಿಫ್ಟ್.
ಓಪನ್ ಮಾಡಿ.
ಇವು ನಿಮ್ಗೆ ಹಾಕ್ಕೊಳಕ್ಕೆ ಚೆನ್ನಾಗಿದೆ, ನೀವು ಯಾವೆಲ್ಲ ಹಾಕ್ಕೋತೀರಾ?
ಬ್ರೋಚ್.
ಯೂಸ್ ಮಾಡ್ತಾರೆ ಅವರು, ಯೂಸ್ ಆಗುತ್ತೆ.
ಎಲ್ಲರೂ ಕೈ ಹಿಡಿ, ವಸುಂಧರ ಹಿಡಿ, ವಸು ವಸುಂಧರ ತಗೋರಿ.
ಬಾ ಬಾ, ಎಲ್ಲರೂ ಬಾ, ಮುಂದಕ್ಕೆ ಬಾ.
ಎಲ್ಲ. ಬನ್ನಿ ಸಾವಿತ್ರಮ್ಮ.
ಅಮ್ಮ ಬನ್ನಿ, ಅಮ್ಮ ಬನ್ನಿ.
ಬೆಳ್ಳಿ ತಟ್ಟೆ ಕೊಡ್ತಾ ಇದ್ದಾರಮ್ಮ.
ಕನಕಲಕ್ಷ್ಮಿ ಹಿಡ್ಕೊಳ್ಳಿ.
ಇದೇ ಥರ ಮಾರ್ಗದರ್ಶನದಲ್ಲಿ ನೀವು ನೀವನ್ನ ನಡೆಸ್ಕೊಂಡು ಹೋಗ್ಬೇಕು ಮೇಡಮ್ ನಮ್ಮನ್ನೆಲ್ಲ.
ಶ್ರೀ ಕೃಷ್ಣಾರ್ಪಣ. Small gift, please accept. ನೀವು ಹೇಳ್ಕೊಟ್ಟಿದ್ದಕ್ಕೆ this is nothing, but still
ಬೆಳ್ಳಿ
ಪ್ರೀತಿಗೆ ಬೆಲೆ
ಬೆಳ್ಳಿ ತಟ್ಟೆ ಕೊಟ್ಟಿದ್ದಾರೆ.
token of love, it's a token of love ಅಷ್ಟೇ, ತಗೊಳ್ಳಿ.
ಕಟ್ಟಕ್ಕಾಗಲ್ಲ ಅಷ್ಟೇ, ಪ್ರೀತಿಗೆ ಬೆಲೆ ಕಟ್ಟಕ್ಕಾಗಲ್ಲ.
ಇಲ್ಲ, ಬೆಳ್ಳಿ ತಟ್ಟೆ ಕೊಟ್ಟಿದ್ದಾರೆ, ಹುಷಾರು ಒಂದೇ.
ಪ್ರೀತಿ ಮುಖ್ಯ ಅಮ್ಮ, ಬೆಳ್ಳಿ ಚಿನ್ನ ಅಲ್ಲ.
ಏ, ತಟ್ಟೆ ತಟ್ಟೆ ತೆಗೆದ್ಯಾ? ನೋಡಿ, ಇದೆಯಾ?
ಇಲ್ಲ, ತೆಗ್ದಿಲ್ಲ, ಇದೆ.
ಹಾಂ, ಇರಲಿ, ಬಾ, ಭಾರ ಆಗುತ್ತೆ, ಭಾರ ಆಗುತ್ತೆ, ಇರಲಿ, ಅದು ತೆಳ್ಳಗಿದೆ.
ಮೋಹಿನಿ ಹತ್ರ ಬಾ.
ಫೋಟೋ ಕಾಣಿಸುತ್ತೆ.
ಫೋಟೋ.
ಬನ್ನಿ. ಅಲ್ಲ, ಅದನ್ನು ಕೊಡ್ತೀನಿ. ಅದೇ
ಹಿಡ್ಕೊಳ್ಳಿ.
ಇನ್ನೊಂದು ಕೊಟ್ಟಿಲ್ಲ ಅಂಕಲ್ದು.
ಹಾ, ಅದನ್ನು
ಅದು ಅದು ಇದು ನಿಮ್ಮ ಹಸ್ಬೆಂಡಿಗೆ.
ಅಂಕಲ್ ಬಂದಿಲ್ಲ.
ಹಾಂ.
ಜಲ್ ಫೋಟೋ ಕಾಡ್ಲೆ.
ಕಡಲೆ.
ಹರೇ ಶ್ರೀನಿವಾಸ. ಈ ದಿವಸ ಬಹಳ ದೊಡ್ಡ ದಿವಸ ಅಂತಂತ ನಾನು ಅನ್ಕೋತೀನಿ. ಶರನ್ನವರಾತ್ರಿಯ ಮೊದಲನೆಯ ಪ್ರತಿಪದ ಈ ದಿವಸ. ಇವತ್ತು ನವರಾತ್ರಿ ಉತ್ಸವ. ಈ ಉತ್ಸವದ ಸಡಗರ ಏನದಲ್ಲ, ಇದು ಎಷ್ಟು ಏನು ಹೇಳಿದ್ರೂ ಕಡಿಮೆ, ಅಷ್ಟು ನನಗೆ ತುಂಬ ಸಂತೋಷವಾದಂಥ ದಿವಸ ಈ ದಿವಸ. ಪ್ರತಿ ವರ್ಷ ನಾವು ಈ ದಿವಸ, ಈ ನವರಾತ್ರಿಯಲ್ಲಿ ಒಂದು ದಿವಸ ನಾವು ಅನ್ನೋದು ವಾರ್ಷಿಕೋತ್ಸವ ಮಾಡ್ತಿದ್ವಿ. ಈ ಸಲನೂ ವಾರ್ಷಿಕೋತ್ಸವನೇ ಇಟ್ಕೊಂಡಿದ್ರು. ಆದರೆ ಇವರೆಲ್ಲರೂ ನಮ್ಮ ಅಭಿಮಾನಿಗಳು ಅಂತಂತ ಹೇಳಬೇಕು, ಏನು ನನಗೆ ಏನು ಹೇಳಬೇಕು, ನನಗೇನು ಅರ್ಥನೇ ಆಗಲ್ದು. ಅದ್ರ ಜೊತೆ ಜೊತೆ ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಅದು ಕೂಡ ನನಗೆ ಗೊತ್ತಿರಲಿಲ್ಲ. ಆದರೆ ಇದು ಬಹಳ ದೊಡ್ಡ ಜವಾಬ್ದಾರಿ, ನನಗೆ ಕೊಟ್ಟಂಥ ಜವಾಬ್ದಾರಿ. ಆಮೇಲೆ ಎಲ್ಲದಕ್ಕಿಂತ ದೊಡ್ಡದಂದ್ರೆ ಅವರೆಲ್ಲರದ್ದು ಅಭಿಮಾನ, ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ. ಈ ಅಭಿಮಾನಕ್ಕೆ ನಾನು ಏನು ಏನು ನಮ್ಮ ಹೇಳಿದ್ರು ನನಗೆ ಬರೀ ಮಾತು ಶಬ್ದಗಳೇ ಆಗುತ್ತೆ ವಿನಃ ಅದ್ರದ್ದು ಋಣ ತೀರಿಸ್ಲಿಕ್ಕೆ ಆಗಂಗಿಲ್ಲ. ಇವ್ರದ್ದು ಎಲ್ಲರದು ಅಭಿಮಾನ. ಆದರೆ ನಾನು ಏನು, ನಾನು ಸಂಗೀತ ಕಲ್ತಿಲ್ಲ, ನಾನು ಏನು ಅದರಲ್ಲಿ ಪ್ರವೀಣೆ ಅಲ್ಲ, ಏನೇನೇನೂ ಅಲ್ಲ. ನಾನು ಹಿಂಗೆ ಎಲ್ಲರ ಹಂಗೆ ಭಜನಾ ಮಂಡಳಿದಾಗ ಇದ್ದವಳು. ಆದ್ರೆ ನಿಜವಾಗ್ಲೂ ನಂದು ಟ್ಯಾಲೆಂಟ್ ಏನೂ ಅಲ್ಲ. ನನ್ನ ಭಜನಾ ಮಂಡಳಿದಾಗ ಇದ್ದಂಥ ಈ ಯಂಗ್ ಜನ್ರೇಷನ್ಸ್ ಏನಿದ್ದಾರಲ್ಲ, ಇವ್ರು ನಿಜವಾಗ್ಲೂ ಸಂಗೀತದಲ್ಲಿ ಜ್ಞಾನ ಉಳ್ಳವರಿದ್ದಾರೆ. ನಾನು ಸುಮ್ಮನೆ ಹೇಳ್ತೀನಷ್ಟೇ, ಅವ್ರು ಅದನ್ನೆಲ್ಲ ಚೆನ್ನಾಗಿ ಅದಕ್ಕೊಂದು ರೂಪರೇಷೆ ಕೊಟ್ಟು ಅದನ್ನು ಹಾಡಿಗೊಂದು ಬ್ಯೂಟಿ ಬರೋವಂಗೆ ಮಾಡೋರೆಲ್ಲ ಅವರು. ಸುಮ್ಮನೆ ಅವ್ರು ನನಗೆ ಹೇಳಿದ್ದಾರೆ ನಾ ಹೇಳ್ಕೊಡ್ತೀನಿ ಅಂತಲ್ಲ, ನಿಜವಾಗ್ಲೂ ಅವರಿಂದ ನಾನು ಕಲಿಬೇಕು ಅಷ್ಟು ಇದೆ ಅದೆಲ್ಲ ಹೇಳೋದು. ಅವ್ರ ಅಭಿಮಾನಕ್ಕಾಗಿ ದೊಡ್ಡ ದೊಡ್ಡ ವಿಷಯಗಳನ್ನು ನಾನು ದೊಡ್ಡವಳು ಅಂತ ಹೇಳಿದ್ದಾರೆ ಏನೇನೆಲ್ಲ. ಅದಕ್ಕೆ ಅದಕ್ಕೆ ಹಿನ್ನೆಲೆಯಾಗಿ ನಿಂತು ನಮ್ಮ ಪ್ರೆಸಿಡೆಂಟ್ ಆದಂಥ ರಾ ಇದು ಸಾವಿತ್ರಮ್ಮನವರಾಗಲಿ, ಮತ್ತು ಹಾಗೆ ರಮಾ ಸಿರ್ಸಿ ಅವರಾಗಲಿ, ನಮ್ಮ ಉಪ ಇದು ಹಾಂ ವಾಣಿ ಮತ್ತು ಧೀರೇಂದ್ರ ಅಂತ ಅವರು ಉಪಾಧ್ಯಕ್ಷರು.
ವಾಣಿ.
ಆಮೇಲೆ ನಿಜವಾಗ್ಲೂ ಇವರು ಕೂಡ ನಮ್ಮ ಉಪಾಧ್ಯಕ್ಷರು ರಶ್ಮಿ ಅಂಥೇಳಿ, ಇವರೆಲ್ಲರೂ ಇದರಲ್ಲಿ ಸೇರಿಕೊಂಡು ನಾವೆಲ್ಲರೂ ಮಾಡ್ತಾ ಇದ್ವಿ. ಆಗಲಿ ನಂದನ್ನೋದು ಏನೇನೇನೇನೇನೇನಿಲ್ಲ, ಬಟ್ ಇವ್ರ ಹಾಡುಗಳು ನಿಜವಾಗ್ಲೂ ಬೇಕಾದ್ರೆ ಇಂಡಿವಿಜುವಲ್ ನೀವು ಕೇಳ್ರಿ, ರಶ್ಮಿದ ಹಾಡಾಗಲಿ, ಶ್ರುತಿ ಆಗಲಿ, ಮೋಹಿನಿ ಆಗಲಿ, ಸಂಧ್ಯಾ ಆಗಲಿ, ಇನ್ನೊಬ್ಳು ಜಾನಕಿ ಅಂತಿದ್ದಾಳೆ, ಅವರೆಲ್ಲರೂ ಸೇರ್ಕೊಂಡಿದ್ರು. ಅವ್ರು ಹೋಗಿದ್ಲು ಇವಾಗ ಸ್ವಲ್ಪ ಕೆಲಸ ಅಂತ ಹೋದ್ಲು. ಎಲ್ಲನೂ ತುಂಬ ತುಂಬ ಚೆನ್ನಾಗಿ ಹೇಳ್ತಾರೆ. ಸುಮ್ಮನೆ ನಿಮಿತ್ತ ಮಾತ್ರ ನಾ ಹೇಳ್ಕೊಡ್ತೀನಿ, ಆದ್ರೆ ನಂದಂಥದ್ದು ಏನೂ ಇಲ್ಲ. ಬಟ್ ಇವರ ಅಭಿಮಾನಕ್ಕೆ ಏನದಲ್ಲ, ನಾನು ಭಾಳ ದೊಡ್ಡ ಅವರೆಲ್ಲರಿಗೂ ಏನು ಹೇಳಿದ್ರು ಕಡಿಮೆ, ಅದಕ್ಕೆ ನಾನು ಋಣವಾಗಿದ್ದೇನೆ. ಅದಕ್ಕೆ ಇದೇ ಥರ ಇವರೆಲ್ಲ ಭಜನಾ ಮಂಡಳಿ ಮುಂದೆ, ಇವಾಗೆಲ್ಲ ನಮ್ಗೆ ವಯಸ್ಸಾಯಿತು, ಅವರು ಮುಂದುವರ್ಸ್ಕೊಂಡು ಹೋಗಲಿ ಅನ್ನೋದೇ ನನ್ನ ವಿಷಯ. ನಿಜ ಹೇಳಬೇಕಂದ್ರೆ ಇನ್ನು ಮುಂದಿನೆಲ್ಲ ಭಜನಾ ಮಂಡಳಿ ಮುಂದುವರ್ಸ್ಬೇಕಾದ್ರೆ ಇದು ಯಂಗ್ ಜನ್ರೇಷನ್ದವ್ರು ಎಲ್ಲರೂ ಮತ್ತೆ ಮುಂದುವರ್ಸ್ಕೊಂಡು ಹೋಗಲಿ, ನಾವು ಅದನ್ನು ನಿಂತು ನೋಡಿ ಸಂತೋಷ ಪಡ್ಬೇಕನ್ನೋದೇ ನನ್ನ ಮನದಾಳದ ಮಾತು. ಅದಕ್ಕೆ ದಯವಿಟ್ಟು ಎಲ್ಲರೂ ನಿಮ್ಮ ಅಭಿಮಾನಕ್ಕೆ ನಾನು ಭಾಳ ಎಷ್ಟು ಏನು ಹೇಳಿದ್ರು ಕಡಿಮೆ ಅದ. ಇಂಥ ಒಂದು ಗುರುವಂದನಾ ಕಾರ್ಯಕ್ರಮ ಈ ದಿವಸ ನೀವು ಮಾಡಿದ್ದಕ್ಕಾಗಿ ನಾನು ಏನು ಹೇಳಬೇಕು, ನನಗೆ ಹೃದಯ ತುಂಬಿ ಬರ್ತದೆ. ಆದರೆ ನಿಮ್ಮೆಲ್ಲರ ಒಂದು ಹಾರ್ದಿಕ ಹೃತ್ಪೂರ್ವಕ ಒಂದು ಅಭಿಮಾನಕ್ಕೆ ನಾನು ತುಂಬ ಋಣಿಯಾಗಿದ್ದೇನೆ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಬೀದಿ ನೋಡಿ.
ನಾನು ನಿಜವಾಗ್ಲೂ ಇನ್ನೂ ಒಬ್ರದ್ದು ಹೆಸರು ಹೇಳದೆ ಮರ್ತು ಬಿಟ್ಟೆ.
ಅದೇ ಕುಡಿತಿರ್ತಾರೆ.
ಇಲ್ಲಿ ರಾಧಿಕಾ ಅಂತ ನಮ್ಮ ಭಜನಾ ಮಂಡಳಿದಾಗ ಇದ್ದಾರೆ. ಅವ್ರು ಇವಾಗ ಫಾರಿನ್ಗೆ ಹೋಗ್ಯಾರ. ಅವರ ಉತ್ಸುಕತೆ, ಅವರ ಉತ್ಸಾಹ ನೋಡಬೇಕಾದ್ರೆ ತುಂಬ ನಮ್ಮೆಲ್ಲರನ್ನು ಸಹಿತ ಹುರಿದುಂಬಿಸ್ತದ. ಅವರು ಎಷ್ಟು ಚ ಅವ್ರ ಹಾಡನ್ನು ಅಷ್ಟೇ ಚೆನ್ನಾಗಿ ಹೇಳ್ತಾರೆ. ಆಮೇಲೆ ಈ ಪ್ರೋಗ್ರಾಮ್ ಒಂದು ಮಾಡಬೇಕಾದ್ರೆ, ಯಾವುದೇ ಪ್ರೋಗ್ರಾಮ್ ಮಾಡಬೇಕಾದ್ರೆ ಪ್ರೀ ಪ್ಲ್ಯಾನ್ ಹೆಂಗೆ ಮಾಡಬೇಕು, ಯಾವ ಥರ ಮಾಡಬೇಕು, ಯಾವ ಥರ ಹಾಡುಗಳಿರಬೇಕು, ಯಾವ ಹಾಡುಗಳಿಗೆ ಯಾವ ಥರ ನಾವು ಅದಕ್ಕೆ ಮೇಲೆ ಲೇಪನ ಕೊಡಬೇಕು ಅಂತ ಅನ್ನೋದು ಸಹಿತ ಅವರು ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ. ಅವರು ಸಹಿತ ಎಲ್ಲರದು ಅದು ಇದರಲ್ಲಿ ಕೆಲಸ, ನನ್ನ ಒಬ್ಬಳದೇ ಏನೂ ಇಲ್ಲ. ಆದ್ರೆ ಅವರು ಇವತ್ತಿಲ್ಲ, ಅವರು ಅಮೆರಿಕಾದಾಗಿದ್ದಾರೆ. ಆದ್ರೆ ಅವ್ರನ್ನ ನಾವು ತುಂಬ ಮಿಸ್ ಮಾಡ್ಕೊಂಡೀವಿ. ಅವ್ರ ಹೆಸರು ಹೇಳದೇ ಇದ್ದರೆ ನನಗೆ ತ ಮನಸ್ಸಿಗೆ ತುಂಬ ಬೇಜಾರಾಗ್ತಿತ್ತು ನಿಜವಾಗ್ಲೂ. ಈಗ ಅವ್ರನ್ನ ತುಂಬ ನೆನೆಸ್ಕೊಂಡ್ವಿ ಈವರೆಗೂ. ಅವರು ಕೂಡ ಈ ಭಜನಾ ಮಂಡಳಿಗೆ ಅಷ್ಟೇ ಸಕ್ರಿಯವಾಗಿ ಪಾಲ್ಕೊಳ್ತಾರೆ. ಸಕ್ರಿಯವಾಗಿ ಇದರಲ್ಲಿ ಭಜನಾ ಮಂಡಳಿಯಲ್ಲಿ ತುಂಬ ಚೆನ್ನಾಗಿ ಹಾಡ ಕೂಡ ಹೇಳ್ತಾರೆ. ಅವ್ರಿಗೆ ಸಹಿತ ನಾನು ತುಂಬ ಋಣಿಯಾಗಿದ್ದೇನೆ. ಹರೇ ಶ್ರೀನಿವಾಸ.